ಇವಾಗ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನಕ್ಕೆ ಹೋಗ್ತಾ ಇದ್ದೇವೆ ನೋಡಿ. ಇಲ್ಲಿ ಟಿಕೆಟ್ ಸಹ ಇದೆ. ಸೊ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಟಿಕೆಟ್ ಕೌಂಟರ್ ಅಂತ. ಸೊ ಇಲ್ಲಿದೆ ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನ ಸುಬ್ರಹ್ಮಣ್ಯ, ಇದು ಕುಮಾರಧಾರ ಹತ್ರ. ಇದು ಅವರ ಸಾಧನೆ ಇದೆ. ಇದು ಉದ್ಘಾಟನೆ ಆದದ್ದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೋಟ ಶ್ರೀನಿವಾಸ ಅವರ ಸುಬ್ರಹ್ಮಣ್ಯ ಉದ್ಘಾಟನೆ ಮಾಡಿದ್ದು. ಸೊ ತುಂಬ ಜನರು ಅತಿಥಿಗಳಾಗಿದ್ದಾರೆ. ಸೊ ತಿಮ್ಮಕ್ಕ ವೃಕ್ಷೋದ್ಯಾನವನ ಕುಮಾರ ಸುಬ್ರಹ್ಮಣ್ಯ. ಇಲ್ಲಿ ಟಿಕೆಟ್ ಒಬ್ಬರಿಗೆ ಇಪ್ಪತ್ತು ರೂಪಾಯಿ, ಮಕ್ಕಳಿಗೆ ಹತ್ತು ರೂಪಾಯಿ. ಸೊ ವೆಹಿಕಲ್ ಪಾರ್ಕಿಂಗಿಗೆ ಚಾರ್ಜಸ್ ಇದೆ. ಬೈಕಿಗೆ ಹತ್ತು ರೂಪಾಯಿ, ಕಾರಿಗೆ ಆದರೆ ಇಪ್ಪತ್ತು ರೂಪಾಯಿ. ನಮಗೆ ಒಟ್ಟು ಟೋಟಲ್ ನಾವು ಇಬ್ಬರು ಇದ್ದಿದ್ದೇವೆ. ಸೊ ಅರವತ್ತು ರೂಪಾಯಿ ಆಯಿತು. ಸೊ ನೋಡೋಣ ಒಳಗಡೆ ಏನೇನಿದೆ ಅಂತ. ಸೊ ಇದರದ್ದು ನಕ್ಷೆ ಕೊಟ್ಟಿದ್ದಾರೆ, ಯಾವ ರೀತಿ ಹೋದರೆ ಎಲ್ಲೆಲ್ಲಿ ಏನಿದೆ ಅಂತ. So entrance gate, ticket counter, you are here, God's nature statue ಅದೆಲ್ಲ ಇದೆ. ಓ ಓಕೆ. ಸೊ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ. ಸೊ ಇಲ್ಲಿ ಬೀಡಿ ಸಿಗರೇಟ್ ಸೇದುವಂತಿಲ್ಲ, ಹಾಗೂ ಪ್ಲಾಸ್ಟಿಕ್ ಅಥವಾ ಇನ್ನಿತರ ಯಾವುದೇ ವಸ್ತುಗಳನ್ನು ಬಳಸುವಂತಿಲ್ಲ, ಧೂಮಪಾನ ಮಾಡುವಂತಿಲ್ಲ. ಇದು ಧ್ಯೇಯ ಬರೆದಿದ್ದಾರೆ. ಉದ್ಯಾನವನಕ್ಕೆ ಭೇಟಿ ನೀಡುವ ಸಾರ್ವಜನಿಕ ನಿಸರ್ಗದ ಬೆಸೆಯುವ ಅವಕಾಶ ಕಲ್ಪಿಸಿ ಮಾನವ ನಿಸರ್ಗ ನಡುವೆ ಅನ್ಯೋನ್ಯ ಸಂಬಂಧಗಳು ಅರಿವು ಮೂಡಿಸುವುದು. ಸೊ ಇಲ್ಲಿ ಗಾಂಧೀಜಿಯವರ ಕೋಟ್ ಇದೆ. ಸೊ ಭಾರತೀಯ ಸಂವಿಧಾನದ ಬಗ್ಗೆ ಒಂದು ಕೋಟ್ ಮಾಡಿದ್ದಾರೆ. ಸೊ ಇಲ್ಲಿ ಸ್ಟ್ಯಾಚು, ನೇಚರ್ ಸ್ಟ್ಯಾಚು ಇದೆ. ಸೊ ಬಹಳ ಚೆನ್ನಾಗಿದೆ. ಇದು forest ಡಿಪಾರ್ಟ್ಮೆಂಟ್ ಮೇಂಟೈನ್ ಮಾಡ್ತಾ ಮಾಡ್ತಿದ್ದದ್ದು. ಸೊ ಧರೆಯು ನಾನು, ಆಗಸವು ನಾನು, ನೀರು ನಾನು, ಗಾಳಿಯೂ ನಾನು, ಸರ್ವಸ್ವವು ನಾನು, ಸರ್ವಸ್ವವು ನಾನು, ನಮ್ಮೆಲ್ಲರ ಸಲಹುವ ತಾಯಿಯೂ ನಾನು, ಪ್ರಕೃತಿ ಮಾತೆ ನಾನು. ಸೊ ಇದು ಪ್ರಕೃತಿ ಮಾತೆಯ ಸ್ಟ್ಯಾಚು. ಸೊ ಸೊ ನೀಟಾಗಿ ಮೇಂಟೈನ್ ಮಾಡಿಲ್ಲ forest ನ ಗೌರ್ಮೆಂಟು. ಓನ್ಲಿ ಹಣ ಮಾಡೋದ್ರಲ್ಲೇ ಬ್ಯುಸಿ ಆಗಿದೆ ಏನೋ. ಸೊ ಇಲ್ಲಿಂದ ಈಚೆ ಕಡೆ ಇಲ್ಲಿ ತುಂಬ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಮರಗಳನ್ನು ನೆಟ್ಟಿದ್ದಾರೆ. ನೆಟ್ಟಿ ಕಾಡನ್ನು ಉಳಿಸಿ ಬೆಳೆಸುವ ಯೋಜನೆಯನ್ನು ಮಾಡಿದ್ದಾರೆ. ಸೊ ಇದರಲ್ಲಿ ಮುಂದೆ ಮುಂದೆ ಹೋದ್ರೆ ನೋಡಿ, ಇಲ್ಲೊಂದು ಭಾರಿ ದೊಡ್ಡದು ಮರ ಇದೆ, ಇಕೋ forest.
ಇಲ್ಲಿ ಹಲವಾರು ಬಗೆಯ ವಿವಿಧ ತಳಿಯ ಗಿಡಗಳನ್ನು ನೆಟ್ಟಿದ್ದಾರೆ. ಹಲವಾರು ತಳಿಯ ಗಿಡಗಳು ಇದರಲ್ಲಿವೆ. ಸೊ ಇಲ್ಲಿ ನಾವು ನೋಡ್ಬೋದು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಗಿಡವನ್ನು ಬೆಳೆಸಿ ಪೋಷಿಸಿದ್ದಾರೆ. ದೊಡ್ಡ ದೊಡ್ಡ ಬೃಹದಾಕಾರದ ಸಹ ಮರಗಳು ಇಲ್ಲಿರುವುದನ್ನು ನಾವು ನೋಡಬಹುದು. ಸೊ ಇಲ್ಲಿ ಎರಡು ಮೂರು ಕಡೆ ಇದೆ, ವಾಶ್ರೂಮ್ಸ್ ಎಲ್ಲ ಇದೆ. ಹೆಸರಿಗೆ ತಕ್ಕಂತೆ ಮೇಂಟೈನ್ ಮಾಡಿಲ್ಲ ಅಷ್ಟೇ. ಇಲ್ಲಿ ಇಲ್ಲಿ ಇರುವೆಗಳ ಬಗ್ಗೆ ನಮೂದಿಸಿದ್ದಾರೆ. ಸೊ ಇದು ಡೆಡ್ ಎಂಡ್ ಅಂತ ಕಾಣುತ್ತೆ. ಇದೇ ಇದೇ ಒಂದು ದೊಡ್ಡ ಇರುವೆ, ಪುನಃ ಇರುವೆ ಅಂತ. <laughs> ಪ್ರಕೃತಿಯ ಸೌಂದರ್ಯವನ್ನು ವೀಕ್ಷಿಸುತ್ತಾ ವಿಹರಿಸುತ್ತಿರುವ ನಾವುಗಳು. ಇದು ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ಸುಬ್ರಹ್ಮಣ್ಯದಲ್ಲಿ. ಸೊ ಬೃಹದಾಕಾರದ ಮರವನ್ನು ಸಹ ಇಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಗಿಡಗಳನ್ನು ನೆಟ್ಟಿದ್ದಾರೆ ನೋಡಿ. ಸೊ ಚೆನ್ನಾಗಿದೆ ನೋಡುವಂಥ ಪ್ಲೇಸ್. ಇಲ್ಲಿ ಕುಳಿತು ರೆಸ್ಟ್ ಮಾಡ್ಬೋದು. ಹಾಗೆ ರೆಸ್ಟ್ ಪ್ಲೇಸ್. ಸೊ ಇಲ್ಲಿ ಸ್ವಲ್ಪ ಸುಸ್ತಾದಲ್ಲಿ ವಿಶ್ರಾಂತಿ ಪಡೆಯಲು ಒಂದು ಹಟ್ ಟೈಪ್ ಮಾಡಿದ್ದಾರೆ. ಸೊ ಚೆನ್ನಾಗಿದೆ. ಬಟರ್ಫ್ಲೈ. ಸೊ ಇಲ್ಲಿ ಒಂದು ಬೋರ್ಡ್ ಇದೆ. ಎಲ್ಲ ಸುತ್ತಮುತ್ತಲು ಕಾಡೇ ಕಾಡು, ಸಸಿ ಸಸಿ. ಎಲ್ಲಿ ಇದೆ, ಎಲ್ಲಿ ಹೋಗು? ಸೊ ಇಲ್ಲಿ ನೆಕ್ಸ್ಟ್ ರೆಪ್ಟೈಲ್ಸ್ ಇಲ್ಲೊಂದು ಸ್ಟೇಜ್ ಮಾಡಿದ್ದಾರೆ. ಏನಾದರೂ ಸಣ್ಣ ಸಣ್ಣ ಪ್ರೋಗ್ರಾಮ್ ಮಾಡ್ ಇರ್ಬೋದು. ಸೊ ಇದು ಪ್ರಕೃತಿ ಮಾತೆಯ ಬ್ಯಾಕ್ ಸೈಡ್ ಪೋರ್ಷನ್. ಸೊ ನಡ್ಕೊಂಡು ಬರ್ತಾ ಇದ್ದಾರೆ. ಮೆಲ್ಲ ಮೆಲ್ಲನೆ ಬಂದಾನೆ. ಆ ಇಲ್ಲಿ ನೋಡಿ, ಇದು ಬರುವಂಥದ್ದು. ಸೊ ಇಲ್ಲಿ ಪಾರ್ಕ್ ಅಂತ ಮಕ್ಕಳಿಗೆ ಪ್ಲೇ ಏರಿಯಾ ಅಂತ ಹೇಳ್ಬೋದು. ಸೊ ಜಂಪ್ ರೋಪ್ ಇದೆ. ಸೊ ಇಲ್ಲೊಂದು ಒಳಗಡೆಯಿಂದ ತೂರಿಕೊಂಡು ಆ ಸೈಡ್ ಹೋಗುವಂಥದ್ದು, ಮತ್ತೆ ಜೋಕಾಲಿ ಇದೆ. ಸೊ ಇದೊಂದಿದೆ. ನಾವು ಸಹ ಇದರ ಮೇಲೆ ನಡ್ಕೊಂಡು ಹೋಗೋಣ, ಏನಾಗುತ್ತೆ ನೋಡೋಣ.
ಬನ್ನಿ.
ಬ್ಯಾಲೆನ್ಸ್ ಮಾಡಬೇಕಲ್ವ, ಅಂತ ಕಣ್ಮುಚ್ಚಿ ಬರುದ. ನೀನು ಬಾ, ಶೇಕ್ ಆಗ್ತದೆ ಗೊತ್ತಾಗುತ್ತೆ. ಯಾವ ಇದೊಂದು ಸ್ವಲ್ಪ ಸ್ಲೋ. ಇದೊಂದು ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ಇಷ್ಟು ದೊಡ್ಡ ಹೀಟಲ್ಲಿ ಇದು ನಡೆಯೋದೇ ಒಂದು ಮಜಾ ಅಲ್ವೇ? ರೋಪ್ ಸಹ ಇದೆ.
ಇಲ್ಲಿ ಮಕ್ಕಳಿಗೆ ಹಲವಾರು ಆಟದ ಗೇಮ್ಸ್ ಇದೆ. ಜಾರುಬಂಡಿ, ಹಾಗೇನೇ ಇಲ್ಲಿ ಜೋಕಾಲಿ, ಅಲ್ಲಿ ಮೇಲೆ ಹತ್ತುವುದು, ಕೆಳಗೆ ಇಳಿಯುವುದು, ಆಚೆ ಹೋಗುವುದು ಆ ಥರ ಇದೆ.
ಅಲ್ಲಿ ದೂರದಲ್ಲಿ ಒಂದು ಆನೆ ಇದೆ. ಸಾಲು ಮರದ ತಿಮ್ಮಕ್ಕ ಉದ್ಯಾನವನದಲ್ಲಿ ಮಕ್ಕಳ ಆಡುವ. ಇಲ್ಲಿ ನೋಡಿ ಮೊಸಳೆ ಬಂದಿದೆ, ಮಕ್ಕಳ ಮೊಸಳೆ.
ಅಕ್ಕೋ ನೋಡಿ ಅಲ್ಲಿ ಆನೆ, ರಿಯಲ್ ಅಲ್ಲ.
ಸಾಲು ಮರ ತಿಮ್ಮಕ್ಕರವರ ತೈಲ ವರ್ಣಚಿತ್ರ. ಪದ್ಮಶ್ರೀ ಶ್ರೀ ಸಾಲು ಮರದ ತಿಮ್ಮಕ್ಕ ಇವರು ಕರ್ನಾಟಕ ಹೆದ್ದಾರಿದು ಮುನ್ನೂರ ಅರವತ್ತೈದು ಆಲದ ಮರಗಳನ್ನು ನೆಟ್ಟು ಮಕ್ಕಳಂತೆ ಪೋಷಿಸಿದ್ದಾರೆ. ಪ್ರೀತಿ ಗೌರವಿಸಿದರು. ಸೊ ಉದ್ಯಾನವನ ನಿಯಮಗಳು ಇಟ್ಟಿರ್ತಾರೆ ಅದಿಷ್ಟೇ. ಸೊ ಇಲ್ಲಿ ವಿಶೇಷವಾಗಿ ನೋಡುವಂಥದ್ದೇನಿಲ್ಲ. ಸೊ ಲವ್ the nature. ತುಂಬ ಸಸಿಗಳನ್ನುಂಟು. ಸೊ ದೊಡ್ಡ ದೊಡ್ಡ ಮರ ಇದೆ ಅಷ್ಟೇ. ಗಾರ್ಡನ್. ಸೊ ಬಾಯ್ ಬಾಯ್. ನೀವು ಸುಬ್ರಹ್ಮಣ್ಯ ಆಚೆ ಬಂದರೆ ಎಲ್ಲರೂ ಒಮ್ಮೆ ನೋಡಿ ಬನ್ನಿ.
ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಈ ಕೂಡಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೂ ತಪ್ಪದೆ ಬೆಲ್ ಬಟನ್ ಒತ್ತಿರಿ. ವಂದನೆಗಳು.